ಹೆಣ್ಮಕ್ಳಿಗೆಲ್ಲ ಬೈಬಾರ್ದು ಆ ತರ. ಸೆಡೆ ಪಡೆ ಅಂದ್ರೆ ಅದೇನ್ ಅರ್ಥ ಏನು?
ಸೆಡೆ.
ಏನು?
ಸೆಡೆ ಅಂದ್ರೆ ನಿಮ್ ಪ್ರಕಾರ ಏನಕ್ಕೆ ಅರ್ಥ?
ಅದು ಒಂಥರ ಕೆಟ್ಟ ಬೋಗ್ಲ ಅದು.
ಹಾ ಹಾ ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಿದಾರು?
ಚೆನ್ನಾಗಿ ಅಂದ್ರೆ ಅದೇ ಹುಡುಗಿ ಮತ್ತೆ ಗಿಲ್ಲಿ, ಕಾವ್ಯ ಗಿಲ್ಲಿ ಮತ್ತೆ ಚಂದ್ರಪ್ರಭಾ.
ಹಾ. ಹಾ. ಚಂದ್ರಪ್ರಭಾನು ಚೆನ್ನಾಗ್ ಆಡ್ತಾರಾ?
ಅವರು ಚೆನ್ನಾಗ್ ಆಡ್ತಾರೆ. ಅವ್ರು ಸ್ವಲ್ಪ ಹಿಂದೆ ಉಳಿತಾರೆ ಅಷ್ಟೇ.
ಹಾ ಹಾ ಹಾ.
ಯಾವ್ದಕ್ಕೂ ಡಲ್ ಆಗ್ಬಿಟ್ಟವ್ರು.
ಡಲ್ ಆಗ್ಬಿಟ್ಟವ್ರೆ. ಅವ್ರ ಮೂರೇ ಜನ 12 ಜನದಲ್ಲಿ 17 ಜನದಲ್ಲಿ ಚೆನ್ನಾಗ್ ಆಡ್ತಿರೋರು.
ಅವೇ ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರೇನೋ ಗೊತ್ತಿಲ್ಲ.
ಏನ್ ಮಾಡ್ತಾರ ಅವ್ರು ಹೇಳಿ?
ಏನೋ ಅವ್ರ ಹೆಸರು ಕಾವ್ಯ, ಕಾವ್ಯನ ಅಲ್ಲ?
ಡೈಲಿ ಗಿಲ್ಲಿ ಜೊತೆ ಇರ್ತಾಳಲ್ಲ ಆ ಹುಡ್ಗಿನ?
ಹಾ, ಆ ಹುಡುಗಿ.
ಅದೇ ಕಾವ್ಯ ಅಂತ.
ಹಾ, ಆ ಹುಡುಗಿನೂ ಚೆನ್ನಾಗ್ ಆಡೋದು, ಚೆನ್ನಾಗ್ ಆಡುತ್ತೆ.
ಆ ಹುಡ್ಗಿನೂ ಚೆನ್ನಾಗ್ ಆಡುತ್ತೆ. ನಿಮ್ ಪ್ರಕಾರ ಈ ಸರಿ ಯಾರು ಗೆಲ್ಬೇಕು?
ಯಾರ್ ಗೆಲ್ಬೇಕಂದ್ರೆ ಹುಡುಗಿ ಗೆಲ್ಬೇಕು.
ಯಾವ ಹುಡ್ಗಿ?
ರಕ್ಷಿತಾ.
ರಕ್ಷಿತಾ.
ರಕ್ಷಿತಾ ಗೆಲ್ಬೇಕು.
ಅವಳೇ ಗೆಲ್ಬೇಕು. ಯಾಕೆ ಅವಳ ಮೇಲೆ ಅಷ್ಟೊಂದು ಪ್ರೀತಿ ನಿಮ್ಗೆ?
ಅದು ಬಡತನದಿಂದ ಬಂದೈತೆ.
ಹ್ಮ್ ಹ್ಮ್ ಹೌದೌದು.
ಈ ಬಡತನದಿಂದ ಬಂದರೆ ಗೆಲ್ಬೇಕು ನಮ್ ಪ್ರಕಾರ.
ನಿಮ್ ಪ್ರಕಾರ. ಹಾ
ಆ ಹುಡುಗಿಗೆ ಅಶ್ವಿನಿ ಗೌಡ ಎಲ್ಲ ಸ್ಟುಪಿಡ್ ಅಂತೆಲ್ಲ ಬೈತಾಳಲ್ಲ ಅಕ್ಕ.
ಅದು ತಪ್ಪು, ಅದು ಬೈಯೋದು ತಪ್ಪು, ಬೈಬಾರ್ದು ಆ ತರ ಎಲ್ಲ.
ಹಾ ಹಾ ಹಾ
ಚಿಕ್ಕ ಹುಡುಗಿ ಅನ್ಬಿಟ್ಟು ಆ ಹುಡುಗಿ ಮೇಲೆಲ್ಲ ಬೈಬಾರ್ದು.
ಹಾ ಹಾ
ಫಸ್ಟ್ ಫಸ್ಟ್ ಎಷ್ಟೊಂದು ಹುಡುಗಿ ಮೇಲೆ ಇದ್ ಮಾಡಿದ್ರು ಗೊತ್ತಾ, ನಮ್ಗೆ ಬೇಜಾರಾಯ್ತು ಹಳ್ಳಿಯಿಂದ.
ಹಾ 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 ಹ್ಮ್ ಹ್ಮ್
ಆಮೇಲೆ ಅದು ಏನೋ ಸೂಟ್ ಕೇಸ್ ಎಲ್ಲ ತೆಗೆದ್ರು, ನೀನ್ ಯಾವ ತರದ್ ಎಲ್ಲಿಂದ ಬಂದಿದ್ಯಾ ಅಂದ್ರು.
ಹಾ ಹಾ ಅಯ್ಯಯ್ಯೋ. ಹಾ ಹಾ ಬಾಯ್.
ಬಟ್ಟೆ ಎಲ್ಲ ತೆಗ್ದು ಎಲ್ಲ ಇದ್ ಮಾಡಿದ್ರು.
ಹಾ ಹಾ
ಎಲ್ಲ ತೆಗ್ದು ತೆಗ್ದು ಆಚೆ ಹಾಕಿ, ನೀನ್ ಯಾವ ತರ ಇದ್ಯಾ ನೋಡು, ಯಾವ ತರ ಬಂದಿದ್ಯಾ ನೀನು ಫಸ್ಟ್ ನೋಡ್ಕೊ ಅಂತನ್ಲ ಅವಳು.
ಹಾ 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 ಹ್ಮ್ ಹ್ಮ್
ಆತರ ಎಲ್ಲ ಮಾತಾಡ್ಬಾರ್ದು ಯಾರಿಗೂ. ನಾವ್ ಯಾವ ತರ ಬಂದಿದೀವಿ ಅಂತ ಲೆಕ್ಕ ಇಲ್ಲ, ಅಲ್ಲಿ ಏನ್ ಹೋಗಿದೀವಿ ಅನ್ನೋದ್ ಲೆಕ್ಕ ಇರುತ್ತಲ್ವಾ?
ಸರಿ, ಒಳ್ಳೆ ಮಾತಪ್ಪ. ಹೌದೌದು.
ಮತ್ತೆ ನಾವ್ ಹೆಂಗನ ಇರ್ಲಿ, ನಾವ್ ಈಚೆಗಡೆ, ನಾವ್ ಅಲ್ಲಿ ಒಳಗಡೆ ಏನ್ಕ್ ಹೋಗಿದೀವಿ, ಆಟ ಆಡಕ್ ಹೋಗಿದೀವಿ, ಅದೇನೆ ನಾವ್ ನಡ್ಸ್ಕೊಂಡ್ ಹೋಗ್ಬೇಕು.
ಹ್ಮ್ ಹ್ಮ್ ಹೌದು.
ಅದ್ ಬಿಟ್ಬಿಟ್ಟು ನೀನ್ ಎಲ್ಲಿಂದ ಬಂದಿದ್ಯಾ ನೋಡ್ಕೋ ಪಾಡ್ಕೋ ಅಂದ್ರೆ ಅದೇನ್ ಅರ್ಥ?
ಹ್ಮ್ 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 ಹ್ಮ್
ಈ ಅಮ್ಮ ಎಲ್ಲಿಂದ ಬಂದವ್ರೆ? ಆ ಅಮ್ಮ ಪಿಕ್ಚರ್ ಯಾವ್ದೋ ಒಂದ್ ಎರಡು ಪಿಕ್ಚರ್ ಅಲ್ಲಿ ಇಟ್ಟಾಬಿಟ್ಟು ಏನ್ಬಿಟ್ಟು ಹಂಗೆಲ್ಲ ಮಾತಾಡೋದ?
ಹಾ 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 ಬೇಜಾರಾಗುತ್ತೆ ನಿಮ್ಗೆ ಅಂತ.
ಹಾ, ಈ ತರ ಎಲ್ಲ ಇದೆ, ಬೇಜಾರಾಗುತ್ತೆ ನಮ್ಗೆ.
ಇದನ್ನೆಲ್ಲ ಅವರು ಬಿಗ್ ಬಾಸ್ ಅವ್ರು ಕೇಳ್ಬೇಕು ಕೇಳ್ಬಾರ್ದು?
ಕೇಳ್ಬೇಕು. ಸುದೀಪ್ ಅಣ್ಣವ್ರು ಒಗಿತಾರಲ್ಲ ಸರಿಯಾಗಿ.
ಹಾ ಹಾ ಹಾ
ಮೊನ್ನೆಲ್ಲ ಹೋದಾರ್ದೆ ಸಖತ್ತಾಗಿ ಬೈದ ಅವ್ರಿಗೆ.
ಹಾ ಹಾ
ಯಾರಪ್ಪನ ಮನೇದು ಏನಿಲ್ಲ, ಎಲ್ಲಾರು ಬಂದಿರೋದು ಆಟ ಆಡಕ್ಕೆ, ಆಟ ಆಡ್ರಿ, ಏನಕ್ಕೆ ಕಿತ್ತಾಡ್ತೀರಾ ಅಂತ ಬೈತಾ ಇದ್ರು.
ಹಾ ಹೌದೌದು. ಹ್ಮ್ ಹ್ಮ್ ಹ್ಮ್
ನಾವ್ ಜಾಸ್ತಿ ನೋಡಕ್ ಹೋಗ ನಾವ್ ನೋಡೋದೇ ಸುದೀಪ್ ಅಣ್ಣನ.
ಬೈದಿದ್ದು.
ಅವ್ರು ಬೈಯೋದು ಶನಿವಾರ ಭಾನುವಾರ ಮಿಸ್ ಇಲ್ಲ, ನಾವ್ ನೋಡ್ತೀವಿ.
ಹಾ ಹಾ ಹ್ಮ್ ಹ್ಮ್ ಹಾ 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 ನೀವೇನ್ ಕೆಲಸ ಮಾಡ್ತೀರಿ?
ನಾವ್ ಇದೇ ಕೆಲ್ಸ, ಹೂವ ವ್ಯಾಪಾರ ಮಾಡೋದು, ಮಾರೋದು, ಕಟ್ ಮಾರೋದು.
ಇದೇ ಕೆಲಸ ಅಂದ್ರೆ ಏನಂತ ಹೇಳ್ಬೇಕು ಜನ? ಹೂ ಕಟ್ಟಿ ಮಾರೋದು. ಆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸಂಜೆ ಬಿಗ್ ಬಾಸ್ ನೋಡ್ತೀರಿ. ಸೀರಿಯಲ್ ನೋಡ್ತಿದ್ದೀರಾ ನೀವು?
ನೋಡ್ತಾ ಇದ್ವಿ.
ಯಾವ್ಯಾವ ಸೀರಿಯಲ್ ನೋಡ್ತಿದ್ರಿ?
ಪುಟ್ಗೌರಿ, ಮತ್ತೆ ಇದು ಮಹಾಲಕ್ಷ್ಮಿ, ಒಂದ್ ಎರಡ್ ಮೂರ್ ನೋಡ್ತಾ ಇದ್ವಿ.
ಹಾ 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 ಈಗ ಅವೆಲ್ಲ ಬಿಟ್ಬಿಟ್ಟಿದ್ದೀರಿ.
ಅವೆಲ್ಲ ಬಿಟ್ಬಿಟ್ಟಿದೀವಿ, ಟೈಮ್ ಸಾಲ್ತಾ ಇಲ್ಲ ನೋಡಕ್ಕೆ.
ಈಗ ಈಗ ಬರೀ ಬಿಗ್ ಬಾಸ್.
ಬಿಗ್ ಬಾಸ್
ಯಾಕೆ ಜನ ಎಲ್ಲ ಈಗ ಸೀರಿಯಲ್ ಬಿಟ್ಬಿಟ್ಟು ಬಿಗ್ ಬಾಸ್ ನೋಡ್ಕೊ
ಅಂದ್ರೆ ಟೈಮ್ ಅವ್ರು ನೋಡಕ್ಕೆ ಅಡ್ಜಸ್ಟ್ ಆಗ್ಬೇಕಲ್ಲ. ನಾವ್ ಹೋಗೋದೇ 9:30, ಮುಗ್ದೋಗಿರ್ತಾವೆಲ್ಲಾನು. ಆಮೇಲೆ ಇದು ಸ್ಟಾರ್ಟ್ ಆಗುತ್ತಲ್ಲ, ಇದ್ ನೋಡ್ಕೊಂಡ್ ಕುತ್ಕೋತೀವಿ.
ಹ್ಮ್ ಹ್ಮ್ ಅಲ್ಲ, ಮುಗ್ದಾದ್ಮೇಲೆ ಮತ್ತೆ ರಿಪೀಟ್ ಆಗ್ತಾವಲ್ಲ.
ರಿಪೀಟ್ ಆಗ್ತಾವೆ, ನಿದ್ದೆ ಮಾಡೋದ್ ಬೇಡವಾ ನಾವು? ತಿರ್ಗಿ ಬೆಳಗ್ಗೆ
ನಿಮ್ಮನ್ನೇ ನಂಬ್ಕೊಂತಾನೆ ಅವ್ರು ತೆಗೆದು ನೀವ್ ಹಿಂಗ್ ಮಾಡಿದ್ರೆ
ಹಂಗನ್ಬಿಟ್ಟು ನಾವ್ ನಿದ್ದೆ ಮಾಡದಿರಕ್ಕಾಗತ್ರ?
ಮಲ್ಲಮ್ಮನ ಬಗ್ಗೆ ಏನ್ ಹೇಳಿರಕ್ಕ?
ಮಲ್ಲಮ್ಮನು ಹಳ್ಳಿಯಿಂದ ಬಂದೈತೆ, ಅದು ಚೆನ್ನಾಗ್ ಮಾಡುತ್ತೆ. ಸ್ವಲ್ಪ ವಯಸ್ಸಾಗಿದೆಯಲ್ಲ, ಸ್ವಲ್ಪ ಹಿಂದುಳಿತದೆ.
ಈಗ ಬಿಗ್ ಬಾಸ್ ಹಳ್ಳಿ ಜನ ಕರ್ಕೋಬೇಕು ಅಂತ ಅಂತಿದ್ರು. ಬಿಗ್ ಬಾಸ್ ಅವ್ರ ಪಾಪ ಹಳ್ಳಿಯವ್ರನ್ನ ಒಬ್ರು ಕರ್ಕೊಂಡವ್ರೆ. ಈಗ ಅವ್ರನ್ನ ಸರಿಯಾಗಿ ಆಡ್ತಾ ಇಲ್ಲ, ಸರಿಯಾಗಿ ಆಡ್ತಿಲ್ಲ ಅಂತ ಎಲ್ರು ಅಂತಾರಲ್ಲ.
ಅಂತಾರ, ಅದೇ ಸ್ವಲ್ಪ ಹಿಂದೆ ಉಳಿತದೆ.
ಗಿಲ್ಲಿ ನಟ ಒಳ್ಳೆ ಅಂತಾನೆ.
ಹಳ್ಳಿನೇ ತಾನೆ ಅವ್ರು. ಅವನು ಇವಾಗ ಅವ್ನ್ ಗೆಲ್ತಾನಲ್ಲ.
ಈಗ ನಿಮ್ಗೆ ಬಿಗ್ ಬಾಸ್ ಹೋಗ್ಬೇಕಂತ ಆಸೆ ಇದೆ?
ಇಲ್ಲ ಸ್ವಾಮಿ, ಆತರ ಏನ್ ಆಸೆ ಇಲ್ಲ.
ಅಕಸ್ಮಾತ್ ಏನ ಕರೆದ್ರೆ?
ಮಕ್ಕಳು ಕಳ್ಸ್ಬಿಡ್ತೀವಿ ನಾವು, ಹೋಗಕ್ಕಾಯ್ತದ ವಯಸ್ಸಾಗಿರೋರು?
ಅಲ್ಲ ಅಲ್ಲ, ನಿಮ್ಗೇನ್ ವಯಸ್ಸಾಗಿದ್ದು? ಮಲ್ಲಮ್ಮನಿಗಿಂತ ವಯಸ್ಸಾಗಿತ್ತ?
ಆದ್ರೆ ನಮ್ಗೆ ಅಲ್ಲಿ ಗೊತ್ತಾಗ್ಬೇಕಲ್ಲ ಏನೇನು ಆಡ್ಬೇಕು.
ನೋಡುದೆಲ್ಲ ನೀವ್ ಹೇಳ್ತಾ ಇದೀನಿ ಅಂದ್ಮೇಲೆ ಅಲ್ಲಿ ಆಡಕ್ ಬರತ್ತ?
ನೋಡೋದು ನೋಡೋದು ಕಣ್ಣಲ್ಲಿ ನೋಡೋದು ಹೇಳ್ಬೋದು ಅಷ್ಟೇ, ಮಾಡೋದಕ್ಕಾಗಲ್ವಲ್ಲ.
ಹಾ, ಅಂದ್ರೆ ನಿಮ್ ಪ್ರಕಾರ ಯಾರು ಗೆಲ್ಬೇಕು?
ಅದೇ ಗಿಲ್ಲಿ ನಟ, ಇಲ್ಲಾಂದ್ರೆ ಆ ಹುಡುಗಿ ನನ್ಗೆ ಹಳ್ಳಿಯಿಂದ ಬಂದೈತಲ್ಲ, ಆ ಹುಡ್ಗಿ ಗೆಲ್ಬೇಕು.
ಅಲ್ಲ, ಏನ್ ಎಲ್ರು ಕೇಳಿದ್ರು ಬರೀ ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಯಾರು? ಹಾ ಹಾ ಅಂದ್ರೆ ಅವ್ರು ಬಡವರು ಅಂತ ಗೆಲ್ಬೇಕು ಅಂತೀರಾ?
ಬಡವ್ರು ಅನ್ನೋದ್ಕಿಂತ ಆ ಹುಡ್ಗಿ ಚೆನ್ನಾಗ್ ಆಡ್ತಾಳೆ, ಚೆನ್ನಾಗಿ ಇದ್ ಮಾಡ್ತಾಳೆ, ಆ ಹುಡ್ಗಿ ಗೆಲ್ಬೇಕು.
ಹಾ ಹಾ. ಮತ್ತೆ ಆ ಹುಡುಗಿ ಕನ್ನಡ ಬರಲ್ಲ ಅಂತ ಒಂದ್ ಎರಡ್ ಮೂರ್ ದಿನ ಹೊರಗಡೆ ನಿಲ್ಸ್ಬಿಟ್ಟಿದ್ರು.
ಅದೇ ಇವ್ರು ಮಾಡೋದು, ಒಳಗಡೆ ಇರ್ತಾರಲ್ಲ ಅವ್ರು ಮಾಡ್ತಾ ಇರೋದು ಅದು.
ಯಾರು? ಬಿಗ್ ಬಾಸ್ ಮಾಡ್ತಾರೆ.
ಬಿಗ್ ಬಾಸ್ ಮಾಡ್ತಾ ಇಲ್ಲ.
ಹಾ ಹಾ
ಅವು ಇಲ್ಲ ಅವರೆಲ್ಲ ಕಂಟೆಸ್ಟ್ ಅವ್ರು ಮಾಡ್ತಾ ಇರೋದು.
ಹಾ ಹಾ
ಅವಳನ್ನ ಆಡ್ಕೊಳೋದು ಹಂಗೆ ಹಿಂಗೆ ಅಂತ ಬೈಯೋದು ಅವಳು ಮಾಡ್ತಾ ಇರೋದು.
ಹಾ. ಅಲ್ಲ, ಅದು ಆಟ ಅಲ್ವಾ? ಅವ್ರು ಗೆಲ್ಬೇಕು ಅನ್ನೋದಕ್ಕೋಸ್ಕರ ಅವ್ರ ಪಲ್ಟಿ ಹೊಡಿ
ಅದಕ್ಕೆ ಅವಳ ಹಂಗ್ ಮಾಡ್ತಾವಳಲ್ಲ ಇವಾಗ, ಬಿದ್ದವಳಲ್ಲ ಬಜಾರಕ್ಕೆ.
ಮತ್ತೆ ತಕ್ಕನಂಗೆ ಬಜಾರ್ಕೆ ಬಿದ್ದಾಳೆ.
ಬಿದ್ದವಳೆ
ಎಲ್ಲ ನಿಂದ ಹಿಕ್ಮತ್ತು, ನೀನೇ ಎಲ್ಲ ಹೇಳ್ಕೊಡ್ತಾ ಇರೋದು ಅನ್ಸುತ್ತೆ. ನಮಗ್ ಗೊತ್ತಾ ಹುಡುಗಿ ಅಷ್ಟು.
ಬಜಾರಕ್ಕೆ ಬಿದ್ದೋಗೈತಲ್ಲ, ರಾತ್ರಿ ನೋಡ್ಬೇಕಾಗಿತ್ತು.
ಹಾ ಹಾ
ಚೆನ್ನಾಗ್ ಆಡ್ತಾಳೆ.
ಆಯ್ತಕ್ಕ. ನಿಮ್ಗೆ ತುಂಬಾ ಚೆನ್ನಾಗಿ ಆಡೋರು ಯಾರು ಅನ್ಸುತ್ತೆ, ಯಾರು ಆಡಲ್ಲ ಅನ್ಸುತ್ತೆ?
ಗಿಲ್ಲಿ ನಟ ಆಡ್ತಾನೆ ಅನ್ಸುತ್ತೆ.
ಹಾ
ಆಡಲ್ಲ ಅಂದ್ರೆ ಅಶ್ವಿನಿ ಗೌಡ ಸುಮ್ನೆ ಬರೀ ಮಾತು ಇದೆ, ಜಗಳ.
ಹಾ ಹಾ ಹಾ
ಗಿಲ್ಲಿ ನಟದ ಮೇಲೆ ಕಾವ್ಯದ ಮೇಲೆ ಹೋಗೋದಷ್ಟೇ ಇದೆ.
ಹಾ. ಅಲ್ಲ, ನಿಮ್ಗೆ ಗಿಲ್ಲಿ ನಟ ಚೆನ್ನಾಗ್ ಆಡ್ತಾನೆ ಅಂತ ಅಶ್ವಿನಿ ಅವ್ರ ಮೇಲೆ ಕೋಪ.
ಹಂಗಲ್ಲ,
ಪಾಪ ಅನ್ನೋದೇನಿಲ್ಲ,
ಹಾ, ಮತ್ತೆ
ಕಾಪ
ಚೆನ್ನಾಗ್ ಆಡ್ತಾರೆ.
ಇರಿ ಅವ್ರ ಮಾತಾಡ.
ಅನ್ನೋದಲ್ಲ, ಚೆನ್ನಾಗ್ ಆಡ್ತಾರೆ ಗಿಲ್ಲಿ ನಟ.
ಹಾ ಹಾ, ಚೆನ್ನಾಗ್ ಆಡೋರು ತೊಂದ್ರೆ ಮಾಡ್ತಾರೆ ಅಂತನಾ?
ಹೌದು.
ಏನ್ ತೊಂದ್ರೆ ಕೊಡ್ತಿದ್ರು ಅಶ್ವಿನಿ ಗೌಡ ಅವರು?
ಅಶ್ವಿನಿ ಗೌಡ ಸುಮ್ನೆ ಯಾವ್ದೋ ಮಾತಿಲ್ದಿರ ಸುಮ್ನೆ ಕೆಣ್ಕೋದು ಇದೇ ಆಗೋಯ್ತು ಅವ್ರದ್ದು.
ಹಾ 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 ಹಾ. ನಿಮ್ಗೇನ್ ಬೇಜಾರಾಗುತ್ತೆ ಹಂಗ್ ಮಾಡೋದ್ರಿಂದ?
ಹಂಗೇನಿಲ್ಲ, ಆದ್ರೂ ನೋಡೋರ್ಗೆ ಇದಾಗುತ್ತೆ, ಸುಮ್ನೆ ಜಗಳನೇ ಆಗೋಯ್ತಲ್ಲ ಅಂತ ಇದು.
ಹಾ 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 ಹಾ. ಇದ್ರಲ್ಲಿ ಯಾರು ಗೆಲ್ಬೇಕು ಬಿಗ್ ಬಾಸ್ ನ ಈ ಸಾರಿ?
ಗಿಲ್ಲಿ ನಟ.
ಗಿಲ್ಲಿ ನಟ.
ಹೌದು.
ಗಿಲ್ಲಿ ನಟ ಏನಾದ್ರು ನಿಮ್ಮ ಸಂಬಂಧಿಕರ?
ಹಂಗಲ್ಲ, ಕಾಮಿಡಿ ಒಂದು ಇವಾಗ ಸುಮ್ನೆ ಒಂದು ಬಿಗ್ ಬಾಸ್ ನೋಡ್ಬೇಕಂದ್ರೆ ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಆಲ್ರೆಡಿ ಇದು ಎನರ್ಜಿ ಆತರ.
ಹಾ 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 ಹಾ, ಚೆನ್ನಾಗ್ ಮಾಡ್ತಾನೆ ಅಂತ.
ಹೌದೌದು.
ಅದ್ರಲ್ಲಿ ಯಾರು ಚೆನ್ನಾಗ್ ಆಡ್ತಾ ಇಲ್ಲ ಅವರು ಅಶ್ವಿನಿ ಮೇಡಮ್ ಬಿಟ್ರೆ?
ಅಶ್ವಿನಿ ಇಟ್ರೆ ಅಭಿ,
ಅಭಿ cockroach sudhi ಅವರು
cockroach sudhi ಅವರು ಪರವಾಗಿಲ್ಲ.
ಪರವಾಗಿಲ್ಲ. ಈಗ ಮೂರ್ ಜನ ಒಳಗಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಹೋಗೋರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರು ಇನ್ನ ಬಂದಿರೋದು ಇವಾಗಲ್ಲ, ನೋಡ್ಬೇಕು ಇನ್ನ.
ಹ್ಮ್ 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 ಹ್ಮ್. ಅವ್ರು ಬಿಟ್ರೆ ಬೇರೆ ಇನ್ಯಾರು ಚೆನ್ನಾಗ್ ಆಡ್ತಿದಾರೆ? ಚಂದ್ರಪ್ರಭಾ ಒಳ್ಳೆ ಕಾಮಿಡಿ ಮಾಡ್ತಾರಲ್ಲ, ಅವ್ರು ಚೆನ್ನಾಗ್ ಆಡಲ್ಲ?
ಅವ್ರು ಯಾಕೋ ಇತ್ತೀಚೆಗೆ ನೀಟಾಗಿ ಮಾಡ್ತಾ ಇಲ್ಲ ಕಾಮಿಡಿ.
ನೀಟಾಗಿ ಮಾಡ್ತಾ ಇಲ್ಲ, ಗೆರೆ ಹಾಕೊಂಡ್ ಮಾಡ್ಬೇಕು, ಅವ್ರು ನೀಟಾಗಿ ಮಾಡೋದ್ ಬಿಟ್ಬಿಟ್ಟಾರೆ.
ಹೌದು ಹೌದು, ಕಾಮಿಡಿಗೆ ಅಂತ ಕಳ್ಸೋರು ಅಷ್ಟೇ ಅವ್ರು.
ಹಾ ಹಾ ಹಾ,
ಆಲ್ರೆಡಿ ಏನು ಇದಿಲ್ಲ.
ಕಾಮಿಡಿ ಏನು ಮಾಡ್ತಾ ಇಲ್ಲ. ಮಲ್ಲಮ್ಮ ಅಂತ ಒಬ್ರು ಹೋಗಿದಲ್ಲ ಹಳ್ಳಿ ಪ್ರತಿಭೆ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರ ಪರವಾಗಿಲ್ಲ, ಮಾಡ್ತಾವ್ರೆ, ಆಡ್ತಾವ್ರೆ ಕಂಟೆಸ್ಟೆಂಟ್ ಆಗಿ.
ಹಾ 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 ಹಾ. ಇಲ್ಲ, ನಿಮ್ ಪಕ್ಕದಲ್ಲಿ ಒಬ್ಬ ಮಲ್ಲಮ್ಮ ಅವರಲ್ಲ, ಅವ್ರು ಯಾವಾಗ ಕಳಿಸ್ತೀರಿ? ನಾವ್ರ ನಾಚ್ಕತಾವ್ರು ನೋಡಿ.
ಹೌದು ಹೌದು.
ಈ ಮಲ್ಲಮ್ಮ ಯಾವಾಗ?
ಸರ್ ಆ ಹುಡುಗಿ ಒಂದ್ ಚೆನ್ನಾಗ್ ಆಡುತ್ತೆ.
ಈಗ ಆ ಹುಡುಗಿ ಬಗ್ಗೆ ಏನ್ ಅನ್ಸುತ್ತೆ ರಕ್ಷಿತಾ?
ರಕ್ಷಿತಾ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅದೇ ರಕ್ಷಿತಾ ಬಗ್ಗೆ ಏನಿಲ್ಲ, ಇದು ರಕ್ಷಿತಾ ಬಗ್ಗೆ ಏನಿಲ್ಲ.
ಹ್ಮ್ ಹ್ಮ್
ಇದು ಅಶ್ವಿನಿ ಗೌಡ ಅವರು ಕೆಣ್ಕೋದು, ಗೆಜ್ಜೆ ಸೌಂಡ್ ಮಾಡೋದು, ಇವಾಗ ಅದರಿಂದಾನೇ ಜಾಸ್ತಿ ಕಾನ್ಸೆಪ್ಟ್ ಆಗಿದೆ.
ಹಾ ಹಾ ಅಲ್ಲಪ್ಪ, ಗೆಜ್ಜೆ ಸೌಂಡ್ ಆಗಿ ಸುಮಾರು ದಿನ ಆಗೋಗದೆ, ನೀವು ಇನ್ನೂ ಬಿಡ್ತಾನೆ ಇಲ್ವಲ್ಲ. ಅಂದ್ರೆ ಅಶ್ವಿನಿ ಅವರು ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ತೊಂದರೆ ಕೊಡ್ತಾರ?
ಹಾ
ತೊಂದರೆ ಕೊಡ್ತಾ ಇದಾರ ಅವರು?
ಹೌದು, ಇವಾಗ ನಿನ್ನೆ ಇದ ಎಪಿಸೋಡ್ ಆಗಿರೋದು ಹಾಗೆ ಇದು.
ಏನಾಗಿದೆ?
ರಕ್ಷಿತಾಗೆ ಜಗಳ, ರಕ್ಷಿತಾ ಮತ್ತೆ ಇವರು
ಹಾ ಹಾ ಗಿಲ್ಲಿ.
cockroach sudhi, ಸೆಡೆ ಅದೇನೋ ಅಂದ್ರಲ್ಲ,
ಹಾ ಹಾ ಓ, ಸೆಡೆ ಅಂದಿರೋದು ಏನ್ ಅನ್ಸುತ್ತೆ ನಿಮ್ಗೆ ಅದ್ರ ಪ್ರಕಾರ?
ಅದೇ ತಪ್ಪು.
ಯಾರು ಸೆಡೆ ಅಂದಿರೋದು?
cockroach sudhi ಅವರು.
ಓ, ಯಾಕೆಂದ್ರೆ ಅವ್ರು ದೊಡ್ಡವರು, ಚಿಕ್ಕ ಮಕ್ಳಿಗೆ ಅನ್ಬಾರ್ದು ಅಂತನಾ?
ಅನ್ಬಾರ್ದು,
ಹೌದು,
ಹಾ ಹಾ ಸೆಡೆ ಅಂದ್ರೆ ಏನ್ ಅರ್ಥ ಈ ಕಡೆ ಏನಂತಾರೆ ಅದಕ್ಕೆ?
ನಮಗೂ ಅದು ಅರ್ಥ ಇಲ್ಲ.
ಅದ ಅರ್ಥ ಗೊತ್ತಿಲ್ಲ, ಅಂದಿದ್ ತಪ್ಪು.
ಹಾ ಹಾ ತಪ್ಪು ಅಲ್ಲ ಅವ್ರು ಅಂದ್ರೆ ಬಿಗ್ ಬಾಸ್ ಒಳಗಡೆ ಅವ್ರ ಕಂಟ್ರೋಲ್ ಅವರೇ ಮೀರ್ತಾರ ಅಥವಾ ಬೈಬೇಕು ಅಂತ ಬೈತಾರ?
ಹಾ, ಮೀರ್ತಾವ್ರೆ
ನಿಮಗ್ ಬೇಜಾರಾಯ್ತಾ ಹಂಗ್ ಬೈದಾಗ?
ಹೌದು.
ಹಾ ಹಾ ಹೆಣ್ಮಕ್ಳು ಬೈಬಾರ್ತಾ?
ಹೆಣ್ಮಕ್ಳಿಗೆ ಆತರ ಎಲ್ಲ ಬೈದ್ರೆ,
ಕೊಡಿ ಅಕ್ಕನ್ ಕೊಡಿ, ಅಕ್ಕನ್ ಕೊಡಿ, ಬೈ ಮೈಕ್ ಹಿಡ್ಕರಿ. ಬಾಯ್.
ಹೆಣ್ಮಕ್ಳಿಗೆಲ್ಲ ಬೈಬಾರ್ದು ಆತರ. ಸೆಡೆ ಪಡೆ ಅಂದ್ರೆ ಅದೇನ್ ಅರ್ಥ ಏನು?
ಸೆಡೆ ಅಂದ್ರೆ ನಿಮ್ ಪ್ರಕಾರ ಏನಕ್ಕೆ ಅರ್ಥ?
ಅದು ಒಂಥರ ಕೆಟ್ಟ ಬೋಗ್ಲ ಅದು.
ಹಾ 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 ಬಾಯ್ ಅವ್ರು ಬೈಬಾರ್ದು ಅಂತ ಅನ್ಸುತ್ತೆ.
ಆತರ ಎಲ್ಲ ಬೈಬಾರ್ದು, ಬೈಬಾರ್ದು ಆತರ ಎಲ್ಲ.
ಹಾ ಹಾ ಹಾ
ಆ ಹುಡುಗಿ ಆಡ್ತಾ ಚೆನ್ನಾಗ್ ಆಡ್ತಾ ಐತೆ. ಆ ಹುಡುಗಿಗೆ ಕನ್ನಡ ಸರಿಯಾಗಿ ಬರಲ್ಲ, ಆದ್ರೂನು ಅಷ್ಟ್ ಮಾತಾಡ್ತದೆ, ಅಷ್ಟ್ ಆಡ್ತದೆ.
ಹಾ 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 ಓ, ಅವ್ರು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅವಳು ಚೆನ್ನಾಗ್ ಆಡ್ತಾ ಇರೋದನ್ನ.
ಅದನ್ನ ಅವ್ರು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಚೆನ್ನಾಗ್ ಆಡ್ತಾವಳೆ ಅಂತ.
ಹಾ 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 ಚಿಕ್ಕ ಹುಡುಗಿ ಅಂತ ದಬ್ಬಳಿಕೆ.
ಹಾ, ಚಿಕ್ಕ ಹುಡುಗಿ ಅಂತ ದಬ್ಬಾಳಿಕೆ ಮಾಡೋದು, ಆ ಹುಡುಗಿ ಮೇಲೆ ಜಗಳ ಮಾಡೋದು.
ಹಾ ಹಾ
ಇವಾಗ ಹೊಸ ಎಂಟ್ರಿ ಬಂದದಲ್ಲ, ಅದಿದ್ದಿತ್ತು ರಾತ್ರಿ ಬೇಡ.
ರಿಷಾ ಗೌಡ.
ಹಾ, ರಕ್ಷಾಗೌಡ ಏನ್ ಜಗಳ ಕಿರ್ತದೆ ಕಿರ್ತದೆ ಹಂಗ್ ಕಿರ್ತಾ ಇದ್ರು.
ಹಾ, ನಿಮಗ್ ಬೇಜಾರಾಗುತ್ತೆ ಕಿರ್ಚಿದ್ರೆ?
ನಮಗ್ ಬೇಜಾರಾಗುತ್ತೆ ನೋಡಕ್ಕೆ,
ಅಂಕಿ ಅಂದ್ರೆ ಜಗಳ ಆಡ್ತಾ ಇರೋದು ಇಷ್ಟ ಆಗುತ್ತೋ ಬೇಜಾರಾಗುತ್ತೋ?
ಬೇಜಾರಾಗುತ್ತೆ ನೋಡಕ್ಕೆ.
ಇನ್ನೇ ಅಂದ್ರೆ ಯಾವ ತರ ಆಡ್ಬೇಕು ಅಂತ ಅನ್ಸುತ್ತೆ ನಿಮ್ ಪ್ರಕಾರ?
ಮುಂಚೆ ಯಾವ ತರ ಬರ್ತಾ ಇತ್ತು ಬಿಗ್ ಬಾಸ್, ಯಾವ ತರ ನೀಟಾಗಿ ಆಡಿದ್ರು, ಆ ತರಾನೇ ಆಡ್ತಾ ಇಲ್ಲ ಅವ್ರು.
ಆ ಕಡೆ ಇಟ್ಕೊಂಬಗ. ಹಾ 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 ಮೊದ್ಲು ಹಿಂದಿನ ತರ ಯಾರು ಆಡ್ತಾ ಇಲ್ಲ.
ಯಾರು ಆಡ್ತಾನೆ ಇಲ್ಲ.
ಹಾ ಹಾ ನಿಮ್
12ನೇ ಇದು ಅಂತ ಹೇಳಿ ಯಾರು ಸರಿಗೆ ಆಡ್ತಾ ಇಲ್ಲ ಅಲ್ಲಿ.
ಗಿಲ್ಲಿ ನಟ ಸರ್ ಚೆನ್ನಾಗ್ ಆಡ್ತಿದ್ದಾರೆ.
ಹಾ, ಅವ್ರು ಬಿಟ್ರೆ?
ಅವ್ರು ಬಿಟ್ರೆ ಮಾಳು ಸರ್ ಚೆನ್ನಾಗ್ ಆಡ್ತಿದ್ದಾರೆ.
ಹಾ, ಆಮೇಲೆ ರಕ್ಷಿತಾ
ರಕ್ಷಿತಾ ಅವರು ಚೆನ್ನಾಗ್,
ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಅಶ್ವಿನಿ.
ಅಶ್ವಿನಿ ಮೇಡಮ್ ಯಾಕೆ ಚೆನ್ನಾಗ್ ಆಡ್ತಿಲ್ಲ?
ಅವರೆಲ್ಲ ಜಗಳ ಆಡ್ತಾರೆ.
ಯಾರ ಜೊತೆಲಿ?
ರಕ್ಷಿತಾ ಜೊತೆ.
ರಕ್ಷಿತಾ ಜೊತೆ ಜಗಳ ಆಡ್ತಾರೆ. ಜಗಳ ಆಡ್ತಾ ಇರೋದ್ರಿಂದ ಅವ್ರು ಚೆನ್ನಾಗ್ ಆಡ್ತಿಲ್ಲ ಅಂತ ಅನ್ಸುತ್ತಾ? ಯಾರು ಗೆಲ್ಬೇಕು ಸರ್ ನಿಮ್ ಪ್ರಕಾರ?
ಗಿಲ್ಲಿ ನಟ ಸರ್.
ಗಿಲ್ಲಿ ನಟ. ನಿನಗೂ ಬಿಗ್ ಬಾಸ್ ಬರ್ಬೇಕು ಅಂತ ಇಷ್ಟ ಇದೆಯಾ? ಚಿಕ್ಕ ಮಕ್ಳಿಗೂ ನೆಕ್ಸ್ಟ್ ಸಾರಿ ತಗೋತಾರೆ ಅಂತ ಹೇಳೋರೆ, ನೀನ್ ನೋಡಕ್ಕೆ ತುಂಬಾ ಚೆನ್ನಾಗಿದ್ಯಾ, ಮುದ್ದಾಗಿ. ನಿನ್ಗೆ ಏನ್ ಟ್ಯಾಲೆಂಟ್ ಇದೆ? ಬಿಗ್ ಬಾಸ್ ಹೋಗ್ಬೇಕು ಅಂದ್ರೆ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು, ನಾಟಕ ಮಾಡ್ಬೇಕು, ಕಾಮಿಡಿ ಏನಾರು ಒಂದ್ ಇರ್ಬೇಕಲ್ವಾ? ನಿನ್ಗೇನ್ ಟ್ಯಾಲೆಂಟ್ ಇದೆ?
ನಂಗೊಂದ್ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಬರುತ್ತೆ.
ಡ್ಯಾನ್ಸ್ ಬಿಟ್ರೆ ಹಾಡಾಡೋದಿಲ್ಲ ಯಾವ್ದು ನೀನು?
ಇಲ್ಲ.
ಒಂದು ಗೊತ್ತಿಲ್ಲ ಹಾಡು? ನಿನಗೆ ಕಾಮಿಡಿ ಮಾಡಕ್ ಬರಲ್ವಾ?
ಬರುತ್ತೆ.
ಏನು ಯಾವ್ದಾರು ಒಂದು ಕಾಮಿಡಿ ಹೇಳೋ ನೋಡು, ನೆನಪು ಮಾಡ್ಕೋ. ಹೋಲಿ ನಗದ್ ಹೆಂಗೆ ನಗು ನೋಡೋಣ, ಸ್ಮೈಲ್ ಮಾಡೋದು.